ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ನಗ್ನಗ್ತಾನೆ ನಿಮ್ ಜೊತೆಗೆ ಇದ್ಕೊಂಡೆ ತುಂಬಾ ಈಸಿಯಾಗಿ ನಿಮ್ಮನ್ನ ಗೊತ್ತೇ ಆಗಲ್ಲ, ನಿಮ್ಗೆ ಹರ್ಟು ಆಗಲ್ಲ, ನಿಮ್ಗೆ ಕಣ್ಣೀರು ಬರಲ್ಲ. ಅಂದ್ರೆ ನೀವೇ ಹೇಳ್ತೀರಾ ತುಂಬಾ ಒಳ್ಳೆಯವರು ಅಂತ ಹೇಳಿ, ಬಟ್ ಅವ್ರು ಆದ್ರೂ ನಿಮ್ಮನ್ನ ಮೋಸನೇ ಮಾಡಿರ್ತಾರೆ. ಹೇಗ್ ಮೋಸ ಮಾಡ್ತಾರೆ ಒಳ್ಳೆಯವರಾಗಿ ಇದ್ಕೊಂಡೆ, ಅದನ್ನ ನಿಮಗೆ 3 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಬಟ್ ಫೀಸ್ ಇರುತ್ತೆ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಫಸ್ಟ್ ಕ್ಯಾಟಗರಿ ಬರ್ತಾರೆ, ನಿಧಾನಗತಿಯಲ್ಲಿ ಮೋಸ ಮಾಡ್ತಾ ಹೋಗ್ತಾರೆ. ನಿಧಾನಗತಿಯಲ್ಲಿ ಮೋಸ ಅಂತ ಹೇಳಿದ್ರೆ ಇದು ಹೆಂಗಿರುತ್ತೆ ಗೊತ್ತಾ? ಲೈಕ್ ನಿಮ್ಮ ಸಡನ್ಲಿ ದೂರ ತಳ್ಬಿಡಲ್ಲ. ಆಕ್ಚುಲಿ ಅವರಿಗೆ ಇಂಟೆನ್ಷನ್ ದೂರ ತಳ್ಬೇಕಂತಾನೆ ಇರುತ್ತೆ. ಆದ್ರೆ ಈಗ ದಿನಕ್ಕೆ ಒಂದು 5 ಸಲ ಮಾತಾಡ್ತೀರಿ, 10 ಸಲ ಮಾತಾಡ್ತೀರಿ ಅಂತ ಹೇಳಿದ್ರೆ ಸ್ಲೋಲಿ ಸ್ಲೋಲಿ ನಿಮ್ಮ ಕಮ್ಯುನಿಕೇಶನ್ಸ್ ಅಲ್ಲಿ ಗ್ಯಾಪ್ ಮಾಡ್ತಾ ಹೋಗ್ತಾರೆ. ನಿಮ್ಗೆ ಲೈಕ್ ಅವ್ರು ಕರೆಕ್ಟ್ ಆಗಿದ್ದಾರೆ, ನಾನೇ ಸರಿ ಇಲ್ಲ, ಅವ್ರನ್ನ ಅರ್ಥ ಮಾಡ್ಕೊಳ್ತಿಲ್ಲ ಅಂತ ನಿಮ್ಗೆ ಅನಿಸ್ಬೇಕು ಒಂದು. ಎರಡನೇದ್ ಬಂದು ಏನಂತ ಹೇಳಿದ್ರೆ, ಲೈಕ್ ಅವ್ರು ಮೋಸ ಮಾಡೋದು ಅಥವಾ ನಿಮ್ಮನ್ನ ದೂರ ಮಾಡ್ತಿರೋದು step by step slowly slowly ನಿಮ್ಮನ್ನ ಲೈಕ್ ಕನ್ವಿನ್ಸ್ ಮಾಡ್ತಾರೆ, ಲೈಕ್ ಕಮ್ಯುನಿಕೇಶನ್ ಗ್ಯಾಪ್ ಮಾಡ್ತಾ ಬರ್ತಾರೆ. ಎಷ್ಟು ನಿಮ್ಮ ಜೊತೆ ಚೆನ್ನಾಗೇ ಇದ್ರು ಅಷ್ಟೇ ಸ್ಲೋಲಿ ಸ್ಲೋಲಿ ನಿಮ್ಮ ಜೊತೆ ಮಾತಾಡುವಂಥದ್ದನ್ನ ಅಂದ್ರೆ ನಿಮ್ಮನ್ನ ರೂಢಿ ಮಾಡಿಸ್ತಾರೆ, ಮೈಂಡ್ ಸೆಟ್ ಮಾಡಿಸ್ತಾ ಬರ್ತಾರೆ. ಅಂದ್ರೆ ಈಗ ಉದಾಹರಣೆಗೆ ದಿನಕ್ಕೆ 10 ಸಲ ಮಾತಾಡೋರು ಈ 8 ಸಲಕ್ ಬರ್ತಾರೆ, 4 ಸಲಕ್ ಬರ್ತಾರೆ, 2 ಸಲಕ್ ಬರ್ತಾರೆ. ಆಮೇಲೆ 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 ನಿಮ್ಗೆ ಬೇಜಾರಾಗಿ ನೀವೇ ಅವರೇ ಒಳ್ಳೆಯವರು ಬಟ್ ಬಿಸಿ ಇರ್ತಾರೆ ಅನ್ಕೊಂಡು ನೀವೇ ಸೈಡ್ ಆಗ್ಬಿಡೋದು. ಇದಕ್ಕೆ ನಿಧಾನಗತಿಲಿ ಮೋಸ ಅಂತ ಹೇಳ್ತೀವಿ. ನೆಕ್ಸ್ಟ್ ಪಾಯಿಂಟ್ ಏನು, ಕನ್ವಿನ್ಸಿಂಗ್ ಮಾಡುವಂತದ್ದು ಬುದ್ಧಿ. ನೋಡಿ, ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಕನ್ವಿನ್ಸ್ ಮಾಡ್ತಾರೆ. ಅದು ಕೆಲವರಿಗೆ ಅದು ಕರಗತ ಆಗಿರುತ್ತೆ. ಕನ್ವಿನ್ಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಆಕ್ಚುಲಿ ಯಾವ ತರ ಕನ್ವಿನ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಗೆ ಎಕ್ಸಾಂಪಲ್ ಕೊಡ್ಬೇಕು ಅಂತ ಹೇಳಿದ್ರೆ, ಒಳ್ಳೊಳ್ಳೆ ಮಾತುಗಳನ್ನ ಹೇಳ್ಬಿಡ್ತಾರೆ. ಲೈಕ್ ಚಿನ್ನ ರನ್ನ ಸಿಟ್ಟಲ್ಲಿ ಇರ್ತಾರೆ ಅನ್ಕೊಳ್ಳೋಣ, ನಿಮ್ಗೆ ಒಂದು ದೊಡ್ಡ ಟ್ರಾಜಿಡಿ ಸ್ಟೋರಿನೋ ಅಥವಾ ಇನ್ನೇನೋ ಕನ್ಫ್ಯೂಸ್ ಮಾಡ್ತಾರೆ, ಇಲ್ಲ ಟ್ರಾಜಿಡಿ ಸ್ಟೋರಿ ಹೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಹೊಗಳಿ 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 ಕನ್ವಿನ್ಸ್ ಮಾಡಕ್ ಬರ್ತಾರೆ. ಇದು ಒಂಥರ ಮೋಸನೇ ಆಕ್ಚುಲಿ. ಅಂದ್ರೆ ಎವ್ರಿ ಟೈಮ್ ಇದು ನಡೀತಾ ಇರತ್ತೆ, ನೀವು ಅದಕ್ಕೆ ಕರಗ್ ಬಿಡ್ತೀರಾ. ಸೊ ಯಾವಾಗ ನಿಮ್ಮ ಸತ್ಯತೆನ ಬಿಟ್ಟು ಕೂಡ ಕನ್ಫ್ಯೂಸ್ ಮಾಡ್ತಾರೆ, ಅಥವಾ ಹೊಗಳಿ ಹೊಗಳಿ ಕನ್ವಿನ್ಸ್ ಮಾಡ್ತಾರೆ, ಅಥವಾ ಸ್ಯಾಡ್ ಸ್ಟೋರಿಗಳನ್ನ ನಿಮಗೆ ಎಮೋಷನಲಿ ಫೂಲ್ ಮಾಡ್ತಾರೆ, ಆವಾಗ ನೀವು ಮೋಸ ಆಗ್ತಿದ್ರ ಅಂತ. ಸೊ ಇದು ಆಕ್ಚುಲಿ ತುಂಬಾ ಬುದ್ಧಿವಂತರು ಮಾಡುವಂತ ಮೋಸ ಅದು. ಆಕ್ಚುಲಿ ಗೊತ್ತೇ ಆಗಲ್ಲ ಅವ್ರ ಬಗ್ಗೆ. ನೀವು ಮತ್ತೆ ಒಳ್ಳೆ ಫೀಲ್ ಇಟ್ಕೋತೀರಾ, ಅಯ್ಯೋ ಆ ತರ ಜನನೇ ಅಲ್ಲ. ನಾನ್ ಮೊನ್ನೆ ಒಂದು ಕೌನ್ಸಿಲಿಂಗ್ ಮಾಡಿದೆ, ಅವ್ರ ಹೆಂಗೆ ಹೇಳಿದ್ರು, ಸರ್ ತುಂಬಾ ಒಳ್ಳೆಯವರು ಸರ್, ನಿಮ್ಗೆ ನಿಮ್ ಟ್ರ್ಯಾಕ್ ಅಲ್ಲೇ ಇರಕ್ ಬಿಟ್ಬಿಟ್ಟು ನಿಮಗ್ ಸತ್ಯನೇ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಅದು ಸುಳ್ಳು, ಇವ್ರು ಹೇಳ್ತಿರೋದೇ ಕರೆಕ್ಟ್ ಅಂತ ಅಷ್ಟು ನಂಬಿಸ್ತಾರೆ. ಸೊ ಇದು ಒಂಥರ ಮೋಸ, ಕನ್ವಿನ್ಸಿಂಗ್ ಮಾಡೋದು. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ತುಂಬಾ ರೀಸನ್ ಕೊಟ್ಟು ನಂಬಿಸೋದು. ಅಂದ್ರೆ ಏನಾಗತ್ತೆ, ಆಣೆ ಪ್ರಮಾಣ ಅಥವಾ ಬೇರೆ ಬೇರೆ ಮೂಲಗಳಿಂದ ಎಲ್ಲಾ ತರದ ಸಿಚುವೇಶನ್ ಕೂಡ ನಿಮ್ಮನ್ನ ಎಕ್ಸ್ಪ್ಲೇನ್ ಮಾಡಿ ಒಟ್ನಲ್ಲಿ ನೀವು ಆ ಸಿಚುವೇಶನ್ ನಂಬಿ ಅವ್ರನ್ನಾಗೇನ್ ಒಪ್ಕೊಳ್ಬೇಕು.
ಇದು ಮೋಸನೇ. ಲೈಕ್ ಹನಿ ಟ್ರಾಪ್ ಮಾಡ್ದಾಗೆ, ಇದು ಮೆಂಟಲಿ ಹನಿ ಟ್ರಾಪ್ ಮಾಡ್ದಾಗೆ ನೀವು ಅವ್ರನ್ನ. ಆ ತರ ವ್ಯಕ್ತಿಗಳು ಇರ್ತಾರೆ, ನಿಮ್ಗೆ ತುಂಬಾ ರೀಸನ್ ಕೊಡ್ತಾರೆ. ಈಗ ಒಂದೇನೋ ಪ್ರಾಬ್ಲಮ್ ಆಗಿದೆ ಅಂದ್ರೆ ಅದಕ್ಕೆ ಕನ್ವಿನ್ಸಿಂಗ್ ಮಾಡಕ್ಕೆ 100 ದಾರಿ ಹುಡುಕ್ತಾರೆ, ಅಂದ್ರೆ ರೀಸನ್ ಕೊಡಕ್ಕೆ. ಯಾವಾಗ ರೀಸನ್ ಕೊಡ್ತಾರೆ ಪರ್ಫೆಕ್ಟ್ ಆಗಿ ಎಕ್ಸಾಂಪಲ್ ಕೊಟ್ಟು, ಅವಾಗ ನಿಮ್ಗೆ ಎಸ್ ಅಂತ ಅನ್ಸ್ಬೇಕು, ಅವಾಗ ನೀವು ಒಪ್ಕೊಳ್ತೀರಿ. ಒಪ್ಕೊಂಡಾಗ ನೀವು ಡೆಫಿನೆಟ್ಲಿ ಅಲ್ಲಿ ಹಾ ಅವರೇ ಕರೆಕ್ಟ್ ಇದ್ದಾರೆ ಬಿಡು, ನಾನೇ ತಪ್ಪು ತಿಳ್ಕೊಂಡೆ ಅಂತ ನಿಮಗೆ ಒಂದು ಮನ್ಸಿಗೆ ಅನ್ಸುತ್ತೆ. ಸೊ ಈ ಟೈಪ್ ಅಲ್ಲಿ ಇವತ್ತಿನ ಜನ ಕೆಟಗರಿನಲ್ಲಿ, ಇವತ್ತಿನ ಜನ ಇವತ್ತು ಮಾಡರ್ನ್ ಒಳಗಡೆ ಈ ತರ ಮೋಸ ಮಾಡ್ತಿದ್ದಾರೆ. ಸೊ ಇದನ್ನ ಮಾಡರ್ನ್ ಮೋಸ ಅಂತ ಹೇಳ್ಬಹುದು. ಅಂದ್ರೆ ಜೊತೆಗೆ ಚೆನ್ನಾಗಿದ್ಕೊಂಡು ನಿಮ್ ಕಡೆಯಿಂದಾನೇ ಎಲ್ಲಾ ತರದ ಚೆನ್ನಾಗಿದ್ಕೊಂಡು ನೀವು ಅವ್ರಿಗೆ ಒಳ್ಳೇದನ್ಬೇಕು, ಬಟ್ ಗೊತ್ತಿಲ್ಲದಂಗೆ ನೀವೇ ಮೋಸ ಹೋಗ್ಬಿಡ್ತೀರಾ. ಈ ಮೂರು ಲಕ್ಷಣ ಇರುತ್ತೆ. ನಿಮ್ ರಿಲೇಶನ್ಶಿಪ್ ಅಲ್ಲಿ ಆಗಿದ್ಯಾ ಚೆಕ್ ಮಾಡ್ಕೊಳ್ಳಿ. ಅಂಡ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಅನಿಸಿಕೆನ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು, ಫೀಸ್ ಇರುತ್ತೆ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.